ಬರೀ ಎಂಬತ್ತು ಸೆಂಟಿಮೀಟ್ರು ಇದೆ ಸ್ನೇಹಿತರೆ. ಇದನ್ನು ಇವಾಗ ಅಷ್ಟರಲ್ಲೇ ನಾನು ಯಾವ ಕಟ್ಟಿಂಗ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಅಷ್ಟರಲ್ಲೇ ಮಾಡಬಹುದು, ಬಟ್ ಒಳಗಡೆ ಕ್ರಾಸ್ ಬೆಲ್ಟು ಸ್ವಲ್ಪ ಬೇರೆ ಬಟ್ಟೆ ಹಾಕ್ಕೊಂಡ್ಬಿಟ್ಟು ಅದೇ ಮ್ಯಾಚಿಂಗ್ ಇರೋವಂಥ ಬಟ್ಟೆನ ಹಾಕ್ಕೊಂಡ್ಬಿಟ್ಟು ಕ್ರಾಸ್ ಬೆಲ್ಟನ್ನು ಮಾಡ್ಕೋಬೋದು. ಇವಾಗ ನೋಡ್ತಾ ಇವಾಗ ನಾನು ಸ್ಲೀವ್ಸ್ ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ. ಅಳತೆ ಬ್ಲೌಸಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಮಾರ್ಕನ್ನು ಮಾಡ್ಕೋಬೇಕು. ಬಟ್ ಏನಪ್ಪ ಹೇಳಿದರು ಅಂದರೆ ಅವರು ಒಂದು ಇಂಚು ಎಕ್ಸ್ಟ್ರಾ ತೊಗೊಳ್ಳಿ, ಸ್ಲೀವ್ಸು ಸ್ವಲ್ಪ ಚಿಕ್ಕದಾಗುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಒಂದು ಇಂಚ್ ಎಕ್ಸ್ಟ್ರಾನ ತೊಗೊತಾ ಇರೋದು. ಅಳತೆ ಬ್ಲೌಸ್ಗಿಂತ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಅವ್ರಿಗೆ ಕರೆಕ್ಟ್ ಆಗುತ್ತಂತೆ. ಅದಕ್ಕೋಸ್ಕರ ಅಳತೆ ಬ್ಲೌಸ್ಗಿಂತ ಒಂದು ಇಂಚ್ ಎಕ್ಸ್ಟ್ರಾನ ತೊಗೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹಾರ್ಮೋಲ್ ಶೇಪ್ ಏನು ಮಾರ್ಕ್ ಬಂದಿರುತ್ತೆ ಅಲ್ವಾ, ಅಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಸ್ಟಿಚಿಂಗ್ ಕಟ್ಟಿಂಗನ್ನು ಮಾಡಿಕೊಂಡು ನಾಚ್ ಹಾಕ್ಕೊಂಬಿಟ್ರೆ ನಮಗೆ ಪರ್ಫೆಕ್ಟಾಗಿ ಅಲ್ಲಿ ಹಾರ್ಮೋಲ್ ಫಿಟ್ಟಿಂಗು ಬಂದುಬಿಡುತ್ತೆ ಸ್ನೇಹಿತರೆ. ಇವಾಗ ಫ್ರಂಟಲ್ಲಿ ನಾನು ಇವಾಗ ಶೇಪ್ ತೆಗಿಯೋದಿಲ್ಲ, ಸ್ಟಿಚಿಂಗ್ ಮಾಡಬೇಕಾದ್ರೆ ಫ್ರಂಟು ಬ್ಯಾಕು ನೋಡಿಕೊಂಡು ಆಮೇಲೆ ನಾನು ಶೇಪನ್ನು ತೆಗಿತೀನಿ. ಇವಾಗ ಬಾಡಿ ಮೆಜರ್ಮೆಂಟನ್ನು ಯಾವ ರೀತಿ ತೊಗೋಬೇಕು, main important armhole cutting, neck width ನಲ್ವತ್ತರ ಇದೆ ಸುತ್ತಳತೆ ಬ್ಲೌಸ್ ಆಗಿರೋದ್ರಿಂದ ದೊಡ್ಡ ಅಳತೆ ಬ್ಲೌಸ್ ಇದು ನೋಡ್ಕೊಂಡ್ಬಿಟ್ಟು ನಾವು ನೆಕ್ ವಿಡ್ತನ್ನು ತೊಗೋಬೇಕಾಗುತ್ತೆ. ಇವ್ರದ್ದು ಲೆಂತ್ ಬಂದು ಹದಿನೈದು ಇಂಚು ಬರುತ್ತೆ ಸ್ನೇಹಿತರೆ. ಹದಿನೈದು ಇಂಚಿಗೆ ನೋಡ್ತಾ ಇರ್ಬೋದು, ಹದಿನೈದು ಇಂಚು ತೋರಿಸ್ತಾ ಇದೆ ಅವರ ಒಂದು ಲೆಂತ್ ಬಂದು ಬ್ಯಾಕಲ್ಲಿ. ಯಾವಾಗಲೂ ನಾವು ಬ್ಯಾಕಲ್ಲೇ ಬ್ಲೌಸ್ ಅಳತೆ ಮಾಡುವಾಗ ನಾನು ನಾವು ಲೆಂತು ಯಾವ ರೀತಿ ಚೆಕ್ ಮಾಡಬೇಕಂದ್ರೆ ನಾವು ಯಾವಾಗಲೂ ಬ್ಯಾಕಲ್ಲೇ ಚೆಕ್ ಮಾಡ್ಕೋಬೇಕಾಗುತ್ತೆ. ಚೆಸ್ಟ್ ಮೆಜರ್ಮೆಂಟ್ ಬಂದು ಅವ್ರದ್ದು ಹತ್ತು ಇಂಚು ಅಂದರೆ ನಾಲ್ಕು ಪಾರ್ಟ್ಸ್ಗಳನ್ನು ಸೇರಿದರೆ ನಲವತ್ತು ಇಂಚು ಆಯಿತು. ಇವಾಗ ನಾನು ಎರಡು ಇಂಚನ್ನು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ ಫೋಲ್ಡಿಂಗಿಗೋಸ್ಕರ. ಮತ್ತು ಮೇಲ್ಗಡೆ ನಮಗೆ ಶೋಲ್ಡ್ರ್ ಅಟ್ಯಾಚ್ ಮಾಡಬೇಕಲ್ವ, ಟೋಟಲ್ಲಾಗಿ ನಾನು ರೆಡಿ ಬಂದು ಹದಿನೈದು ಇಂಚು, ಕೆಳಗಡೆ ಒಂದೂವರೆ ಇಂಚು, ಮೇಲ್ಗಡೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೋಬೇಕಲ್ವ, ಅದಕ್ಕೋಸ್ಕರ ಟೋಟಲಾಗಿ ನಾನು ಹದಿನೇಳು ಇಂಚನ್ನು ತೊಗೊಂಡಿದ್ದೀನಿ. ಹದಿನೇಳು ಇಂಚು ಅಂದರೆ ಎರಡು ಇಂಚು ಎಕ್ಸ್ಟ್ರಾ ಬೇಕಾಗುತ್ತೆ, ಒಂದು ಹದಿನೈದು ಇಂಚು ನಡಿಬೇಕಲ್ವ ಅವ್ರಿಗೆ, ಅದಕ್ಕೋಸ್ಕರ ಹತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್ ಆಗಿರುತ್ತೆ. ಪೂರ್ತಿ ಎದೆ ಸುತ್ತಳತೆಯ ನಲವತ್ತರ ಎದೆ ಸುತ್ತಳತೆಯ ಬ್ಲೌಸ್ ಅಲ್ವಾ ಇದು, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು. ಇವಾಗ ನಾನು ಶೋಲ್ಡ್ರು ಎಷ್ಟು ಬರುತ್ತೆ ಅಂತ ಚೆಕ್ ಮಾಡ್ತೀನಿ. ಇವ್ರದ್ದು ರೆಡಿ ಬಂದು ಮೂರು ಇಂಚು ಶೋಲ್ಡ್ರ್ ಇದೆ. ನೆಕ್ ಬಂದು ನಾನು ಎರಡೂವರೆ ತೊಗೊಂಡಿದ್ದೀನಿ, ಮೂರುವರೆ ಇಂಚಿಗೆ ಶೋಲ್ಡ್ ಶೋಲ್ಡ್ರನ್ನ ತೊಗೊಂಡಿದ್ದೀನಿ. ಟೋಟಲಾಗಿ ಆರು ಇಂಚನ್ನು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ.
ಟೋಟಲ್ ಶೋಲ್ಡ್ರ್ ಬಂದು ಆರು ಇಂಚು, ಆರ್ಮೋಲು ಸೈಜ್ ಬಂದು ಇವಾಗ ಅದು ಕೂಡ ಆರು ಇಂಚೆ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಆ ಕಂಕಳನ್ನು ಸುತ್ತಳತೆ ನೋಡ್ಕೊಂಡ್ಬಿಟ್ಟು ನಾವು ಕರೆಕ್ಟಾಗಿ ನಾವು ಚಾರ್ಟ್ ಮೆಜರ್ಮೆಂಟ್ ಪ್ರಕಾರ ನೋಡೋದಾದರೆ ಆರು ಇಂಚೆ ಬರುತ್ತೆ. ಅಳತೆ ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ ಆದರೆ ನೋಡೋದಾದರೆ ಅದು ಕೂಡ ಆರು ಇಂಚೆ ಬರುತ್ತೆ. ನೋಡ್ತಾ ಇರ್ಬೋದು. ಈ ರೀತಿ ಒಂದು ಮಾರ್ಕನ್ನು ಮಾಡಿಕೊಂಡು ನಾವು ಕಟ್ಟಿಂಗ್ ಮಾಡಿದರೆ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ. ಅದರಲ್ಲೂ ನಲ್ವತ್ತು ಎದೆ ಸುತ್ತಳತೆಯ ಬ್ಲೌಸ್ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಕಟ್ಟಿಂಗನ್ನು ಮಾಡಿದರೆ ನಮಗೆ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಇವ್ರದ್ದು ನೆಕ್ ನೋಡ್ತಾ ಇರ್ಬೋದು, ತುಂಬ ಡೀಪ್ ಕೂಡ ಇದೆ ಇವ್ರದ್ದು. ಎಷ್ಟಿದೆಯಪ್ಪ ಅಂತಂದರೆ ಹತ್ತು ಇಂಚು ಬರ್ತಾ ಇದೆ ಇವ್ರಿಗೆ. ಪ್ರತಿಯೊಂದು ಮೆಜರ್ಮೆಂಟು ನಾವು ಅಳತೆ ಬ್ಲೌಸನ್ನು ನೋಡ್ಕೊಂಡ್ಬಿಟ್ಟು ನಾವು ಕಟ್ಟಿಂಗನ್ನು ಮಾಡಬೇಕಾಗುತ್ತೆ. ನಾವು ಚಾರ್ಟ್ ಪ್ರಕಾರ ಹೋದರೆ ಒಂದೊಂದು ಸರಿ ಅಡ್ಜಸ್ಟ್ ಆಗೋದಿಲ್ಲ ಅವ್ರಿಗೆ. ಅದಕ್ಕೋಸ್ಕರ ಬಾಡಿ ಮೆಜರ್ಮೆಂಟು ಒಂದು ಸರಿ ನಾವು ನೋಡಿರ್ತೀವಲ್ವ ಅವ್ರನ್ನ, ಅವರು ಹೇ ಯಾವ ರೀತಿ ಇದ್ದಾರೆ, ಇದು ಬ್ಲೌಸ್ ಆಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು ಒಂದು ಸರಿ ನೋಡಿರ್ತೀವಲ್ವ, ಅವಾಗ ನಮ್ಮ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಡೈಲಿ ಬರೋ ಕಸ್ಟಮರ್ ಆದರೆ ನಮ್ಮ ಕಡೆ ಆಲ್ರೆಡಿ ಅವರು ಅಳತೆ ಬ್ಲೌಸು ನೋಡಿದ್ರೆ ಒಂದು ಸರಿ ಹಾಗೆ ಕಟ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಅದು ನೆನಪಿರಬೇಕು ಅಷ್ಟೇ, ಯಾವ ರೀತಿ ಮೆಜರ್ಮೆಂಟು ಅವ್ರಿಗೆ ಸೆಟ್ ಆಗುತ್ತೆ ಅಂತಂದ್ಬಿಟ್ಟು. ಒಂದು ಸರಿ ಪದೇ ಪದೇ ಅವ್ರದ್ದೇ ಬ್ಲೌಸು ನಾವು ಸ್ಟಿಚ್ ಮಾಡಿಕೊಟ್ರೆ ನಮಗೆ ಮೈಂಡಲ್ಲಿ ಉಳ್ಕೊಂಡ್ಬಿಡುತ್ತೆ. ಪ್ರತಿ ಸಲನೂ ನಾವು ಅಳತೆ ಮಾಡುವಂಥ ಅವಶ್ಯಕತೆ ಏನಿರೋದಿಲ್ಲ. ಬಟ್ ಸರ್ವಿಸ್ ಇದ್ದವ್ರಿಗೆ ಆದರೆ ಮತ್ತು ಇನ್ನೂ ಬಿಗಿನರ್ಸ್ಗಳಿಗೆ ಆದರೆ ಪ್ರತಿಯೊಂದು ಪಾರ್ಟ್ಸ್ಗಳನ್ನು ನಾವು ಚೆಕ್ ಮಾಡಿಕೊಂಡು ಅಳತೆ ಮಾಡಿಕೊಂಡು ನಾವು ಪ್ರತಿ ಸಲನೂ ನೋಡ್ಕೋಬೇಕಾಗುತ್ತೆ. ಇವಾಗ ಅವ್ರದ್ದು ಫ್ರಂಟಲ್ಲಿ ಆರು ಇಂಚು ಅಂದರೆ ಆರೂವರೆ ಇಂಚು ತೊಗೊಳ್ತಾ ಇದ್ದೀನಿ. ಈ ಡೀಪು ಫ್ರಂಟ್ ಡೀಪ್ ಬಂದು ಸಾಕಾಗುತ್ತೆ ಅವ್ರಿಗೆ. ಆಲ್ರೆಡಿ ಅವ್ರದ್ದು ಚೆಕ್ ಮಾಡಿ ಅವ್ರದ್ದು ಅಳತೆ ಬ್ಲೌಸ್ ಕೂಡ ಚೆಕ್ ಮಾಡಿದೆ, ಆರು ಇಂಚೆ ಬರ್ತಾಯಿದೆ. ಹಾಂ ಸಾರಿ ಆರೂವರೆ ಇಂಚು ಬರ್ತಾಯಿದೆ. ನಾನು ಆರೂವರೆ ಇಂಚೆ ತೊಗೊಂಡಿದ್ದೀನಿ. ಸೈಡಲ್ಲಿ ಬೆಲ್ಟ್ ಹತ್ರ ನಾವು ಫಿಟ್ ಮಾಡ್ತೀವಲ್ವ, ಅಲ್ಲಿ ಕೂಡ ಒಂದು ಅಳತೆ ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ಅಳತೆ ಯಾವ ರೀತಿ ಇರುತ್ತೆ ಅದೇ ರೀತಿ ನಾವು ಬ್ಲೌಸ್ ಕರೆಕ್ಟಾಗಿ ಮಾಡಿಕೊಂಡ್ರೆ ಸ ಮಾರ್ಕ್ ಮಾಡಿಕೊಂಡ್ರೆ ಅಲ್ಲಿ ಮೇಲುಗಡೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಅಂದರೆ ಕಡಿಮೆ ಮಾಡ್ಕೊಂಡಿದ್ದೀನಿ ಸ್ನೇಹ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಅವ್ರಿಗೆ ಕಪ್ಸು ತುಂಬ ಜಾಸ್ತಿ ಬೇಕಾಗಿರೋದ್ರಿಂದ ಈ ರೀತಿ, ಅದಕ್ಕೋಸ್ಕರ ಈ ಥರ ಒಂದು ಅರ್ಧ ಇಂಚ್ ಮೇಲಕ್ಕೆ ತೊಗೊಂಡ್ರೆ ಕಪ್ಸು ಚೆನ್ನಾಗಿ ಬರುತ್ತೆ ಅಂತ ನೋಡ್ತಾ ಇರ್ಬೋದು. ಇವಾಗ ನಾನು ಎರಡು ಮುಕ್ಕಾಲ್ಗೋಸ್ಕರ ಟಕ್ಸ್ ಪಾಯಿಂಟ್ಗಳನ್ನು ಹಿಡಿತಾ ಇದ್ದೀನಿ. ಎರಡು ಮುಕ್ಕಾಲಾಗುವಷ್ಟು ಅವ್ರದ್ದು ಟಕ್ಸ್ ಇದೆ. ಒಂದು ಹಾಫ್ ಆಫ್ ಇಂಚಿಗೆ ಒಂದು ಅಳತೆ ಮಾಡಿಕೊಂಡು ನಾವು ಟಕ್ಸ್ ಪಾಯಿಂಟ್ಗಳನ್ನು ಹಿಡಿಬೇಕಾಗುತ್ತೆ. ಕರೆಕ್ಟಾಗಿ ಒಂದು ಒಂದೂವರೆ ಇಂಚು ಎರಡು ಎರಡು ಇಂಚು ಅಷ್ಟು ನಾವು ಟಕ್ಸ್ ಪಾಯಿಂಟ್ಗಳಿಗೆ ಬಿಟ್ಬಿಟ್ಟು ಉಳ್ಕೆ ಇನ್ನು ಮಿಕ್ಕಿದ ಒಂದು ಎರಡು ಇಂಚಿಗೆ ಮಾರ್ಜಿನ್ಗೋಸ್ಕರ ಬಿಟ್ಟಿದ್ವಲ್ವ, ಅದು ಉಳಿಯುತ್ತೆ. ನೋಡ್ತಾ ಇರ್ಬೋದು. ಒಂದು ಇಂಚಿಗೆ ಒಂದು ಸೈಡು, ಇನ್ನೊಂದು ಇಂಚು ಇನ್ನೊಂದು ಒಂದು ಸೈಡು ನೋಡ್ಕೊಂಡ್ಬಿಟ್ಟು ಈ ಥರ ಟಕ್ಸ್ಗಳನ್ನು ಹಿಡಿಬೇಕಾಗುತ್ತೆ. ನೋಡಿದ್ರಿ ಅಲ್ವಾ, ತುಂಬ ಸಿಂಪಲ್ಲಾಗಿ ನಲವತ್ತರ ಇದೆ ಸುತ್ತಳತೆ ಬ್ಲೌಸನ್ನು ಯಾವ ರೀತಿ ಮಾರ್ಕ್ ಮಾಡಿಬಿಟ್ಟು ಕಟಿಂಗ್ ಮಾಡೋದು ಅಂತ. ಈ ಥರ ಟಕ್ಸ್ ಪಾಯಿಂಟ್ಗಳನ್ನು ಮಾರ್ಕ್ ಮಾಡಿಕೊಂಡು ನೀವು ಒಂದು ಸ್ಟಿಚಿಂಗನ್ನು ಹಾಕ್ಕೊಂಬಿಡಿ, ಆವಾಗ ಪರ್ಫೆಕ್ಟಾಗಿ ಬ್ಲೌಸ್ ರೆಡಿ ಆಗುತ್ತೆ.
ಇಲ್ಲಿ ನಾನು ಸ್ಲೀವ್ಸ್ಗೆ ಕಡಿಮೆ ಬರ್ತಾ ಇತ್ತಲ್ವ, ನೋಡ್ಕೊಂಡ್ಬಿಟ್ಟು ನಾನು ಸ್ಲೀವ್ಸ್ ಅಡ್ಜಸ್ಟ್ ಮಾಡ್ಕೋಬೇಕಲ್ವ, ಪೀಸ್ಗಳನ್ನು ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಯಾವುದನ್ನು ವೇಸ್ಟ್ ಮಾಡಬಾರ್ದು. ನಮ್ಮದು ಬ್ಲೌಸು ರೆಡಿ ಆಗೋ ತನಕ ಬಟ್ಟೆ ಒಂದು ಚೂರು ಬಟ್ಟೆ ಕೂಡ ಬಿಸಾಡ್ದಾಗೆ ನೋಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿಗೆ ನಾನು ರೆಡಿ ಆಯಿತು. ಇವಾಗ ಉಳಿದಿರೋದು ಕ್ರಾಸ್ ಬೆಲ್ಟು ಮತ್ತು ಪೈಪಿಂಗಿಗೆ ಬಟ್ಟೆ ಬೇಕಲ್ವ ಕ್ರಾಸಾಗಿ, ಈ ಥರ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಇದು ಬರೀ ಓನ್ಲಿ ನಲ್ವತ್ತೈದು ಸುತ್ತಳತೆ ಬ್ಲೌಸು ಸ್ನೇಹಿತರೆ. ಈ ಥರ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ಪೈಪಿಂಗಿಗೆ ಒಂದು ಒಂದು ಇಂಚ್ ಅಗಲದ ಬಟ್ಟೆ ತೊಗೊಂಡ್ರೆ ನಮಗೆ ಸಾಕಾಗುತ್ತೆ, ಕರೆಕ್ಟಾಗಿ ಪೈಪಿಂಗು ನೀಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಕರೆಕ್ಟಾಗಿ ಒಂದೇ ಇಂಚು ತೊಗೋಬೇಕು. ಎಕ್ಸ್ಟ್ರಾ ತೊಗೊಂಡ್ರೆ ಬಟ್ಟೆ ಹೊರಗಡೆ ಕಾಣಿಸೋ ರೀತಿ ಮಾಡ್ಕೋಬಾರ್ದು. ಒಂದು ಇಂಚ್ ಕರೆಕ್ಟಾಗಿ ಒಂದು ಇಂಚೆ ತೊಗೊಂಡ್ರೆ ನಮಗೆ ಕರೆಕ್ಟಾಗಿ ಪೈಪಿಂಗು ನೀಟಾಗಿ ಬರುತ್ತೆ. ನೋಡಿದ್ರೆ ಅಲ್ವಾ, ಮಾರ್ಕ್ ಮಾಡಿಬಿಟ್ಟು ಯಾವ ರೀತಿ ನಲ್ವತ್ತರೈದು ಸುತ್ತಳತೆನ ಬ್ಲೌಸ್ ಕಟ್ಟಿಂಗನ್ನು ಮಾಡೋದು ಅಂತ. ನಾನಿಲ್ಲಿ ಫ್ರಂಟಲ್ಲಿ ಶೇಪ್ ಕೂಡ ತಕ್ಕೋತೀನಿ, ಜಸ್ಟ್ ಮಾರ್ಕ್ ಮಾಡಿ ಇಟ್ಟಿದ್ದೇನೆ ಅಷ್ಟೇ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರಾ, ಇದು ನಿಮಗೆ ಅರ್ಥ ಆಗಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.